ಈ ದಿನ ಬಿಡುಗಡೆಗೊಂಡಂತಹ ಸುಶ್ರಾವ್ಯವಾದ ಧ್ವನಿ ಸುರುಳಿ, ಅದರಲ್ಲಿ ಮೂಡಿ ಬಂದಂತಹದ್ದು ಮಂತ್ರಾಲಯದೊಳು ರಾಜೀಪನಾರೇ ಎನ್ನುವಂತಹ ಉತ್ತಮ ಕೀರ್ತನೆ. ಅದನ್ನು ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ವಂಶೀಕರು, ಸರಸ್ವತಿ ಕಂಠಾಭರಣ ಮೊದಲಾದ ಬಿರುದಾಂಕಿತರು, ಕಲಿಯುಗ ಕಲ್ಪತರು ಮೊದಲಾದ ಗ್ರಂಥಗಳನ್ನು ರಚನೆ ಮಾಡಿ ಜಗತ್ತಿಗೆ ಗುರುರಾಜರ ವಿಶಿಷ್ಟ ಪರಿಚಯವನ್ನು ಮಾಡಿಸಿರ್ತಕ್ಕಂತಹ ನಮ್ಮ ಪೂರ್ವಾಶ್ರಮದ ದೊಡ್ಡಪಂದಿರು ಮತ್ತು ಶ್ರೀಪಾದ ಪುತ್ರರು ಆದಂತಹ ವಿದ್ವಾನ್ ರಾಜಾ ಎಸ್ ಗುರುರಾಜಾಚಾರ್ಯರ ಕೀರ್ತನೆ ರಚನೆ, ಅದನ್ನು ನಮ್ಮವರೇ ಆದಂತಹ ಸುಶ್ರಾವ್ಯ ಪ್ರಸಿದ್ಧ ಕನ್ನಡ ನಾಡಿನ ಗಾಯಕರಾದ ಶೇಷಗಿರಿದಾಸ್ ಅವರಿಂದ ವಾಚನ ಮಾಡಿಸಿ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ ಶ್ರೀಮತಿ ಗೌರಿ ನಾಗರಾಜ್ ದಂಪತಿಗಳು ಇದನ್ನು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಸಂಗೀತದ ವಾಚಕರಿಗೂ, ಅದೇ ರೀತಿಯಾಗಿ ಪ್ರಕಾಶಕರಿಗೂ, ಅದೇ ರೀತಿಯಾಗಿ ಕೇಳುಗರಿಗೂ ಕೂಡ ಗುರುಗಳ ಅನುಗ್ರಹ ವಿಶಿಷ್ಟವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ನಮ್ಮೆಲ್ಲರ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.